Hi hello, welcome back to Kavya Sagar YouTube channel. ನಾನು ನಿಮ್ಮ ಕಾವ್ಯ. ಈ ವ್ಲಾಗ್ ಏನಪ್ಪ ಅಂದರೆ ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ನಮ್ಮ ಮನೆಯವ್ರಿಗೂ ಕೂಡ ರಜೆ ಇರೋದ್ರಿಂದ ಸಂಡೇ ನಾವು ಮನೇಲಿ ಏನೆಲ್ಲ ಮಾಡ್ತೀವಿ ಅನ್ನೋದು ಈ ವ್ಲಾಗಲ್ಲಿ ಇರುತ್ತೆ. ಸೊ ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ದೆ. ನಮ್ಮ ಮನೆಯವರು ನೈಟ್ ಹೇಳಿದರು ನಾಳೆ ಏನು ಡ್ಯೂಟಿ ಇರಲ್ಲ ಅಂತ. ಬಟ್ ಬೆಳಗ್ಗೆ ಎದ್ದಾಗ ಹೇಳಿದ್ರು ನನಗೆ 8:30ಗೆ ಡ್ಯೂಟಿ ಇದೆ, ಅಷ್ಟರೊಳಗಡೆ ಏನು ಮಾಡ್ತೀಯಾ ಮಾಡಿಕೊಡು ಅಂತ. ನಾನು ಹಿಂದಿನ ದಿನವೇ ದೋಸೆಗೆ ಅಂತ ಹೇಳಿ ಹಿಟ್ಟನ್ನು ಕೂಡ ರುಬ್ಬಿಟ್ಟಿದ್ದೆ. ಸೊ ಸಡನ್ನಾಗಿ ಹೇಳಿದಾಗ ನಾನು ಎದ್ದಾಗಲೇ 7:30 ಆಗಿತ್ತು. 1 ಅವರಲ್ಲಿ ನನಗೆ ಏನೇನು ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಗಾಬರಿಲಿ ಮನೆಯನ್ನೆಲ್ಲ ಪೂರ್ತಿ ಹರ್ಕೊಂಡಿದ್ದೆ. ನಾನು ಕೆಳಗಡೆ ಹೋಗಿ ಹಾಲು ತರೋದ್ರೊಳಗಡೆನೆ 8:30 ಆಗೋಗಿತ್ತು. ಹಾಲು ತಗೊಬಂದು ದೋಸೆಗೆ ಪಲ್ಯ ಮತ್ತು ಚಟ್ನಿ ಎರಡೂ ಕೂಡ ಮಾಡಬೇಕು. ಯಾವುದಾದ್ರೂ ಒಂದಾದರೂ ಕೂಡ ತಿನ್ನೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಸೊ ಹಾಗಾಗಿ ಎರಡೂ ಕೂಡ ಮಾಡಬೇಕಾಗಿತ್ತು. ಬೇಗ ಕುಕ್ಕರ್ಗೆ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಹೇಳಿ ಆಲೂಗೆಡ್ಡೆನ ಬೇಯಾಕೊಂಡು ಚಟ್ನಿನೂ ಕೂಡ ರೆಡಿ ಮಾಡಿಕೊಂಡೆ. ಅವ್ರು ಹೇಳಿದ ಟೈಮ್ಗೆ ಕರೆಕ್ಟಾಗಿ ನಾನು ತಿಂಡಿ ಕೂಡ ಮಾಡಿಕೊಟ್ಟೆ. ಸೊ ತಿಂಡಿನೆಲ್ಲ ಮಾಡಿ ಅವರಿಗೆ ಅವರು ಟಿಫನ್ ಮಾಡಿಕೊಂಡು ಡ್ಯೂಟಿಗೆ ಹೊರಟರು. ಅವರು ಡ್ಯೂಟಿಗೆ ಹೋದ್ಮೇಲೆ ನಾನು ಇಡೀ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಸೊ ಸ್ವಲ್ಪ ಡೀಪ್ ಕ್ಲೀನ್ನೇ ಮಾಡಿಕೊಂಡೆ, ಎಲ್ಲ ಕಡೆಯೂ ಒರೆಸ್ಕೊಂಡು. ಸೊ ಪಾತ್ರೆ ಅಂತೂ ತುಂಬಾ ಬಿದ್ದಿತ್ತು. ಎಲ್ಲದನ್ನು ಕೂಡ ತೆಗೆದು ತೊಳೆಯೋದ್ರೊಳಗಡೆ, ಅಡುಗೆ ಮನೆ ಕ್ಲೀನ್ ಮಾಡೋದ್ರೊಳಗಡೆ 12 ಓ ಕ್ಲಾಕ್ ಆಗೋಯಿತು. ಮೊದಲೇ ಭಾನುವಾರ ಅನ್ನೋದು ಲೇಝಿ ಡೇ ಆಗಿರುತ್ತೆ. ನಾನಂತೂ ಹಿಂದಿನ ದಿನವೇ ಹೇಳ್ಬಿಟ್ಟಿರ್ತೀನಿ, ನಾಳೆ ಅಂತೂ ನನ್ನನ್ನು ಬೇಗ ಎಬ್ಬಿಸ್ಲೇಬೇಡಿ, ನಾನು ಎದ್ದೇಳೋದೇ ಲೇಟ್ ಆಗುತ್ತೆ ಅಂತ. ಅದರಲ್ಲೂ ಭಾನುವಾರ ಡ್ಯೂಟಿ ಇರುತ್ತೆ ಅಂದರೆ ಬೇಗ ಎದ್ದು ಎಲ್ಲದನ್ನು ಮಾಡಿಕೊಡ್ಬೇಕಾಗುತ್ತೆ. ಅದಂತೂ ದೊಡ್ಡ ಹಿಂಸೆ ಕೆಲಸ. ನಮ್ಮಲ್ಲಿ ನಾವು ತಿಂಡಿಗೆ ದೋಸೆ ಮಾಡೋದು ಸ್ವಲ್ಪ ಅಪರೂಪ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ನಮ್ಮನೇಲಿ ನಮ್ಮ ಮನೆಯವ್ರಿಗೆ ನಾಳೆ ಟಿಫನ್ಗೆ ದೋಸೆ ಅಂದರೆ ದೋಸೆನಾ ಅಂತ ರಾಗ ಎಳಿತಾರೆ. ಹಾಗಾಗಿ ಸ್ವಲ್ಪ ದೋಸೆ ಮಾಡೋದು ಕಡಿಮೆ. ಬಟ್ ನನಗೆ ದೋಸೆ ಅಂದರೆ ಇಷ್ಟ. ಸೊ ಅವರಿಗೆ ಯಾವತ್ತೂ ಡ್ಯೂಟಿ ಇರಲ್ಲ ಆವತ್ತಿನ ದಿನ ನಾನು ದೋಸೆನ ಮಾಡ್ತೀನಿ. ಯಾಕೆಂದರೆ ದೋಸೆನ ಮಧ್ಯಾಹ್ನ ಬಾಕ್ಸ್ಗೆ ತಗೋ ಹೋಗೋದ್ರಿಂದ ಬೆಳಗ್ಗೆ ಬಿಸಿ ಬಿಸಿಲಿ ಒಂಥರ ತಿಂದು ಹೋಗ್ಬೋದು. ಬಟ್ ಮಧ್ಯಾಹ್ನ ತಗೋ ಹೋಗೋದ್ರಿಂದ ಮೆತ್ತಗಾಗೋಗಿರುತ್ತೆ, ತಿನ್ನೋದಕ್ಕಾಗಿರಲ್ಲ. ಹಾಗಾಗಿ ಭಾನುವಾರ ದೋಸೆ ಮಾಡಿಕೊಡ್ತೀನಿ. ಸೊ ಪರವಾಗಿಲ್ಲ, ಈ ಭಾನುವಾರ ಏನು ಆ ಥರ ರಾಗ ಏನೂ ಎಳಿಲಿಲ್ಲ, ಸುಮ್ಮನೆ ಟಿಫನ್ ಮಾಡಿದ್ರು ದೋಸೆ ಅಂತ ಹೇಳಿದ್ರು ಕೂಡ. ನಾನು ಪ್ರತಿ ಸಲ ದೋಸೆ ಮಾಡಿದಾಗ ಕೂಡ ಹಿಟ್ಟನ್ನ ರುಬ್ಬಿಟ್ಟು ಅದು ಕ್ವಾಂಟಿಟಿ ಎಷ್ಟಿದೆ ಅದಕ್ಕಿಂತ ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕಿಟ್ಟಿರ್ತಿದ್ದೆ. ಆದರೂ ಸೇಫ್ಟಿಗೆ ಅಂತೇಳಿ ಕೆಳಗಡೆ ಕೂಡ ಇನ್ನೊಂದು ಪಾತ್ರೆನೂ ಹಾಕಿಟ್ಟಿರುವೆ. ಆದರೂ ಅದು ಫುಲ್ಲು ಚೆಲ್ಲಿ ಶೆಲ್ಫ್ಗಲ್ಲೆಲ್ಲ ತುಂಬೋಗಿರೋದು. ಬೆಳಗ್ಗೆ ಎದ್ದು ಬಂದು ಅದನ್ನು ನೋಡಿದ ತಕ್ಷಣವೇ ಇನ್ನೂ ಸ್ವಲ್ಪ ಕ್ರ್ಯಾಂಕಿ ಆಗಿಬಿಡೋದು ಮೂಡು. ಸೊ ಈ ಸಲ ಅದಕ್ಕೋಸ್ಕರನೇ ತುಂಬ ದೊಡ್ಡ ಪಾತ್ರೆಗೆ ಹಾಕಿಟ್ಟಿದ್ದೆ.
ಬೇಕಾದರೆ ಬೇರೆದಕ್ಕೆ ಎಕ್ಸ್ಚೇಂಜ್ ಮಾಡಿಕೊಂಡು ತೊಳ್ಕೊಬೋದು ಅಂತ. ಈ ಸತಿನೂ ಹಿಟ್ಟು ತುಂಬಾ ಚೆನ್ನಾಗಿ ಬೆಳೆದಿತ್ತು. ಬಟ್ ಚೆಲ್ಲೋದು ಆ ಥರ ಏನೂ ಆಗಿರಲಿಲ್ಲ. ಬೆಳಗ್ಗೆ ಎದ್ದು ಬಂದ ತಕ್ಷಣ ಈ ಥರ ಹಿಟ್ಟು ಬೆಳೆದಿರೋದು ಮತ್ತು ನಾವು ಹಸಿ ಕಾಳನ್ನ ನೆನೆಹಾಕ್ದಾಗ ಅದು ಮೊಳಕೆ ಬಂದಿರೋದು, ಇದನ್ನೆಲ್ಲ ನೋಡಿದ್ರೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ತಿಂಡಿ ಕೆಲಸನೆಲ್ಲ ಮುಗಿಸಿ ಹಿಟ್ಟು ಮತ್ತು ಪಲ್ಯ ಚಟ್ನಿ ಎಲ್ಲ ಏನಿತ್ತು ಅದನ್ನೆಲ್ಲ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿ ಅದನ್ನೆಲ್ಲ ತೊಳೆದಿಟ್ಟು, ಸೊ ಗ್ಯಾಸ್ನೆಲ್ಲ ಒರೆಸ್ಕೊಂಡು, ಹಾಗೆ ನಮ್ಮ ಮನೆಯಲ್ಲಿ ಟೈಲ್ಸ್ನ ವೈಟ್ ಕಲರ್ ಹಾಕ್ಸಿರೋದ್ರಿಂದ ಪ್ರತಿದಿನ ಕೂಡ ಒರೆಸ್ಬೇಕಾಗುತ್ತೆ. ಏಕೆಂದರೆ ಒಗ್ಗರಣೆ ಹಾಕಿದಾಗ ಅಥವಾ ಬೇರೆ ಏನಾದರೂ ಅಡುಗೆ ಮಾಡಿದಾಗ ಶೆಲ್ಫ್ಗಳು ತುಂಬ ಹಾರಿರುತ್ತೆ. ಸೊ ದಿನ ಒರೆಸ್ಕೊಂಡಿಲ್ಲ ಅಂದರೆ ಅದು ಹಾಗೆ ಜಿಡ್ಡು ಉಳ್ಕೊಬಿಡುತ್ತೆ, ಮತ್ತು ಒಂದೇ ದಿನ ಒರೆಸೋದಕ್ಕಾಗಲ್ಲ. ಹಾಗಾಗಿ ಪ್ರತಿದಿನ ಒರೆಸ್ಕೊಳ್ತೀನಿ. ಮೊದಲಿಗೆ ಅಡುಗೆ ಮನೇನ ನೀಟಾಗಿ ಕ್ಲೀನ್ ಮಾಡ್ಕೊಬಿಟ್ರೆ ಬೇರೆ ಯಾವ ಕೆಲಸನೂ ಅಷ್ಟು ದೊಡ್ಡದು ಅಂತ ಅನಿಸಲ್ಲ. ಹಾಗಾಗಿ ನಾನು ಎಲ್ಲ ಕೆಲಸಕ್ಕಿಂತ ಮೊದಲು ಅಡುಗೆ ಮನೆಯೇ ಕ್ಲೀನ್ ಮಾಡ್ಕೊಳ್ತೀನಿ. ನಾನು ದಿನಸಿ ಐಟಮ್ ಏನೆಲ್ಲ ಡಿ ಮಾರ್ಟಿಂದ ತಂದಾಗ ಏನೆಲ್ಲ ಡಬ್ಬಗಳಿಗೆ ಹಾಕ್ಕೊಂಡು ಏನೆಲ್ಲ ಮಿಕ್ಕಿರುತ್ತೆ ಅದನ್ನು ಈ ಥರ ಒಂದು ಬಾಕ್ಸ್ಗೆ ಹಾಕಿಟ್ಕೊಳ್ತೀನಿ. ನೆಕ್ಸ್ಟ್ ಟೈಮ್ ಐಟಮ್ ತರೋದಕ್ಕೆ ಹೋದಾಗ ಇದರಲ್ಲಿ ಏನಿರಲ್ಲ ಅದನ್ನು ನೋಡಿಕೊಂಡು ತರೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಅಡುಗೆ ಮನೆ ಕೆಲಸನೆಲ್ಲ ಮುಗಿಸಿ ರೂಮ್ಗೆ ಹೋದೆ. ನಾನು ಅಡುಗೆ ಮನೆನ ಗಲೀಜು ಮಾಡಿದರೆ ನಮ್ಮ ಮನೆಯವರು ರೂಮ್ ತುಂಬ ಗಲೀಜು ಮಾಡಿಟ್ಟಿರ್ತಾರೆ. ಹಾಸಿಗೆ, ಸ್ವೆಟರು, ಟವಲು ಎಲ್ಲ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಎಸ್ದೋಗಿರ್ತಾರೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಕೆಲಸ ಆಗೋಗುತ್ತೆ. ನಮಗೆ ಈ ಮನೇಲಿ ತುಂಬ ಇಷ್ಟ ಆಗೋದು ಏನಪ್ಪ ಅಂದರೆ, ನಮಗೆ 4 ವಿಂಡೋಸ್ ಏನೋ ಕೊಟ್ಟಿದ್ದಾರೆ. ಅದರಲ್ಲಿ ರೂಮಿಂದಾಗಿರ್ಬೋದು ಅಥವಾ ಕಿಚನ್ದಾಗಿರ್ಬೋದು ಅಥವಾ ಹಾಲ್ದಾಗಿರ್ಬೋದು, ಯಾವುದೇ ವಿಂಡೋದಲ್ಲಾಗಿರ್ಬೋದು ನಮಗೆ ಮನೇಲಿ ಲೈಟ್ ಹಾಕೋ ಅವಶ್ಯಕತೆಯೇ ಬರೋದಿಲ್ಲ. ಯಾಕೆಂದರೆ ಪ್ರತಿಯೊಂದು ವಿಂಡೋದಲ್ಲೂ ಕೂಡ ತುಂಬ ಚೆನ್ನಾಗಿ ಗಾಳಿ ಬೆಳಕು ಬರುತ್ತೆ. ನಾನು ಏನೇ ಒಂದನ್ನು ಒಣಗಿಸೋದಿದ್ರೂ ಅಷ್ಟೇ ಈ ವಿಂಡೋ ಹತ್ರ ತಂದಿಟ್ಟರೆ ಸಾಕು, ಅದು ಒಂದು 2 or 3 ಡೇಸ್ಗೆಲ್ಲ ಚೆನ್ನಾಗಿ ಒಣಗ್ಕೊಂಡಿರುತ್ತೆ. ಈ ಸಲನೂ ಕೂಡ ಹಾಗೆ ಮಾಡಿದ್ದೆ. ಅತ್ತೆ ಊರಿಂದ ಬರಬೇಕಾದ್ರೆ ಹಸಿ ಕರಿಬೇವಿನ ಸೊಪ್ಪನ್ನ ಕೊಟ್ಟು ಕಳಿಸಿದ್ರು. ಅದನ್ನು ನಾವು ಹಾಗೆ ಇಟ್ಕೊಳ್ಳೋಕ್ಕೆ ಆಗೋದಿಲ್ಲ, ಬೇಗ ಕೊಳ್ತೋಗ್ಬಿಡುತ್ತೆ. ಅದಕ್ಕೆ ನಾನು ವಿಂಡೋ ಹತ್ರ ಒಂದು ಪ್ಲೇಟ್ಗೆ ಹಾಕಿಟ್ಟು ಒಣಗಿಸ್ಕೊಂಡಿದ್ದೆ, ಚೆನ್ನಾಗಿ ಒಣಗಿತ್ತು. ಹಿಂದಿನ ಸಲ ಊರಿಗೆ ಹೋದಾಗ ತಂದಿರೋ ಕರಿಬೇವಿನ ಸೊಪ್ಪು ಇನ್ನೂ ಹಾಗೇ ಇತ್ತು. ಅದಕ್ಕೋಸ್ಕರ ಈ ಕರಿಬೇವಿನ ಸೊಪ್ಪನ್ನ ಕವರ್ಗೆ ಹಾಕಿ ಚೆನ್ನಾಗಿ ಒಣಗಿಸಿಟ್ಕೊಳ್ಳೋಣ ಅಂತೇಳಿ ಕವರ್ಗೆ ಹಾಕಿ ಅಲ್ಲಿಟ್ಟಿದ್ದೆ. ಸೊ ಅದಷ್ಟಾದಮೇಲೆ ಇಲ್ಲಿ ಹಾಸಿಗೆನೆಲ್ಲ ಮಡಚ್ಕೊಂಡು ಹಾಸಿಗೆನೆಲ್ಲ ಕೊಡ್ಕಿ ಬೆಡ್ಶೀಟ್ನು ಕೂಡ ಮಡಚ್ಕೊಂಡು ಹಾಸಿಗೆನೆಲ್ಲ ಕ್ಲೀನ್ ಮಾಡಿಕೊಂಡೆ. ನಮ್ಮ ಮನೇಲಿ ಸ್ವಲ್ಪ ನಾವು ಲಿಮಿಟೆಡ್ ಐಟಮ್ಸ್ನ ಇಟ್ಕೊಂಡಿರೋದ್ರಿಂದ ನನಗೆ ಅಡುಗೆ ಮನೆ ಕೆಲಸ ಒಂದು ಬಿಟ್ಟು ಬೇರೆ ಎಲ್ಲ ಕೆಲಸನೂ ಅಷ್ಟು ಹಿಂಸೆ ಅಂತ ಏನು ಅನಿಸೋದಿಲ್ಲ. ಪಟಾಪಟ್ ಅಂತ ಮಾಡ್ಕೊಬಿಡ್ತೀನಿ, ಬೇರೆ ಯಾವುದು ಕೂಡ ಅಷ್ಟು ಹಿಂಸೆ ಅನಿಸಲ್ಲ.
ಬಟ್ಟೆನೂ ಕೂಡ ವಾಶ್ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಭಾನುವಾರ ಆಗಿರೋದ್ರಿಂದ ನಮ್ಮ ಕಮ್ಯುನಿಟಿಲಿ ಯಾರ್ಯಾರು ಕೆಲ್ಸಕ್ಕೆ ಹೋಗ್ತಾರೆ ಅವರೆಲ್ಲ ಭಾನುವಾರನೇ ಬಟ್ಟೆನ ವಾಶ್ ಮಾಡ್ಕೊಳ್ತಾರೆ. ಮೇಲ್ಗಡೆ ಹಾಕಲಿಕ್ಕೆ ಜಾಗ ಇರೋದಿಲ್ಲ, ಸುಮ್ಮನೆ ಅಲ್ಲೊಂದು ಬಟ್ಟೆ ಇಲ್ಲೊಂದು ಬಟ್ಟೆ ಹಾಕಿ ಹಿಂಸೆ ಪಡಬೇಕಾಗುತ್ತೆ. ಅದಕ್ಕೋಸ್ಕರ ಭಾನುವಾರ ಬಟ್ಟೆನ ವಾಶ್ ಮಾಡಲ್ಲ. ನಾನು ಬೆಳಗ್ಗೆ ಒಂದು ಸಲ ಹೀಗೆ ಮನೆ ಕ್ಲೀನ್ ಮಾಡಿದ್ರೆ ಇನ್ನು ತಿರ್ಗಾ ನಾವು ಹರವೋವರೆಗೂ ಕೂಡ ಇದು ಹೀಗೆ ಇರುತ್ತೆ. ನಾನು ಒಬ್ಬಳೇ ಇದ್ದಾಗ ಮನೇಲಿ ಮನೆ ಅಷ್ಟೇನು ಗಲೀಜಾಗಲ್ಲ. ಇನ್ನು ನೆಕ್ಸ್ಟು ನಮ್ಮ ಮನೆಯವ್ರು ಬಂದಾಗಲೇ ಮನೆ ಗಲೀಜಾಗೋದು. ಅಲ್ಲಿವರೆಗೂ ಕೂಡ ಹೀಗೆ ಇರುತ್ತೆ ಮನೆ. ಸೊ ರೂಮೆಲ್ಲ ಕ್ಲೀನ್ ಮಾಡಿಕೊಂಡೆ. ಎಲ್ಲದನ್ನು ಕ್ಲೀನ್ ಮಾಡಿದ ಮೇಲೆ ಮನೆ ಈ ಥರ ಕಾಣಿಸ್ತಾ ಇತ್ತು. ಅಡುಗೆ ಮನೆ ಆಗಿರ್ಬೋದು, ರೂಮ್ ಆಗಿರ್ಬೋದು, ಎಲ್ಲದೂ ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ಇದನ್ನೆಲ್ಲ ಮಾಡಿ ಮುಗಿಸೋದ್ರೊಳಗೇನೆ ಟೈಮು 1:30 ಆಗಿತ್ತು. ನಾನಿನ್ನೂ ಟಿಫನ್ ಕೂಡ ಮಾಡಿರಲಿಲ್ಲ. ನನಗೆ ನನ್ನಲ್ಲಿರೋ ಒಂದು ಬುದ್ಧಿ ಏನಪ್ಪ ಅಂದರೆ, ನನಗೆ ಮನೆಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಮೇಲೇ ನಾನು ತಿಂಡಿ ತಿನ್ನೋದು. ನಾನೇನಾದರೂ ಫಸ್ಟೇ ತಿಂಡಿ ತಿಂದೆ ಅಂದರೆ ನಾನು ಅದಾದಮೇಲೆ ಕೆಲಸನೇ ಮಾಡೋದಿಲ್ಲ, ತುಂಬಾ ಲೇಝಿ ಆಗೋಗ್ತೀನಿ. ಅದೊಂದು ಕಾರಣಕ್ಕೆ ನಾನು ಬೇಗ ತಿಂಡಿ ತಿನ್ನೋಲ್ಲ, ಮನೆ ಕೆಲಸನೆಲ್ಲ ಮುಗಿಸಿ ಅದಾದಮೇಲೆ ನಾನು ತಿಂಡಿ ತಿನ್ನೋದು. ಸೊ ಇದನ್ನೆಲ್ಲ ಮಾಡಿಕೊಂಡು ಬೆಳಗ್ಗೆ ತಿಂಡಿ ಮತ್ತು ಮಧ್ಯಾಹ್ನದ ಊಟ ಎರಡನ್ನೂ ಒಟ್ಟಿಗೆ ಮಾಡಿಕೊಂಡೆ. ಅದಷ್ಟನ್ನು ಮಾಡೋದ್ರೊಳಗಡೆ ನಮ್ಮ ಮನೆಯವ್ರು ಕೂಡ ಬಂದರು ಮಧ್ಯಾಹ್ನ ಊಟಕ್ಕೆ ಅಂತ. ಅವರು ಬೆಳಗ್ಗೆ ಬೇಗ ಹೋಗಬೇಕು ಅನ್ನೋ ರೀಸನ್ಗೆ ಬಾಕ್ಸ್ ತಗೊಂಡು ಹೋಗಿರಲಿಲ್ಲ. ನಾನು ಇವತ್ತು ಭಾನುವಾರ ಅಲ್ವಾ, ಮನೆಗೆ ಬಂದುಬಿಡಿ ಅಂತ ಹೇಳಿ ಬಾಕ್ಸ್ ಕೂಡ ಪ್ಯಾಕ್ ಮಾಡಿರಲಿಲ್ಲ. ಮಧ್ಯಾಹ್ನಕ್ಕೆ ಏನು ಬೇಕು ಅಂತ ಕೇಳಿದ್ದಕ್ಕೆ ದೋಸೆನೇ ನಾನು ತಿನ್ಕೊತೀನಿ, ದೋಸೆನೇ ಮಾಡಿಕೊಡು ಅಂತ ಹೇಳಿದ್ರು. ಸೊ ಈರುಳ್ಳಿ ದೋಸೆ ಮಾಡಿಕೊಡು ಅಂತ ಕೇಳಿದ್ರು. ಸೊ ನಾನು ತಿಂಡಿ ತಿಂದಾದಮೇಲೆ ಅವ್ರಿಗೆ ಈರುಳ್ಳಿ ದೋಸೆ ಕೂಡ ಮಾಡಿಕೊಟ್ಟೆ. ದೋಸೆ ನಾನು ಪ್ರತಿ ಸಲ ಮಾಡೋದಕ್ಕಿಂತ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗೇ ಬಂದಿತ್ತು. ಯಾಕೆಂದರೆ ನಾನು ಈ ಸಲ ಸೋಡಾನ ಯೂಸ್ ಮಾಡಿರಲಿಲ್ಲ. ಸೋಡಾ ಬದಲು ಸ್ವಲ್ಪ ರವೆ ಹಾಗೆ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ದೋಸೆ ಕೂಡ, ತಿನ್ನಲಿಕ್ಕೂ ಕೂಡ ತುಂಬ ಚೆನ್ನಾಗಿತ್ತು. ದೋಸೆ ಜೊತೆಗೆ ನಾನು ಚಟ್ನಿ ಪುಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಟೈಮ್ ಸಾಲದೇ ಇರೋ ಕಾರಣ ಚಟ್ನಿ ಪುಡಿನ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ. ಅದಕ್ಕೆ ನಾನು ಟೊಮೊಟೊ ಚಟ್ನಿನ ಮಾಡ್ಕೊಂಡಿದ್ದೆ. ಸೊ ಅದನ್ನು ನೋಡಿದಾಗ ನಿಮಗೆ ಅನಿಸ್ಬೋದು ಇದು ದೋಸೆಗೆ ಹಾಕೋ ರೆಡ್ ಚಟ್ನಿ ಅಂತ. ಅದು ರೆಡ್ ಚಟ್ನಿ ಅಲ್ಲ, ಟೊಮೊಟೊ ಚಟ್ನಿನ ಮಾಡ್ಕೊಂಡಿದ್ದೆ. ಸೊ ಯಾವಾಗಲೂ ನಾವು ಕಾಯಿ ಚಟ್ನಿನೇ ಮಾಡಿಕೊಂಡು ತಿಂತೀವಿ. ಸೊ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತೇಳ್ಬಿಟ್ಟು ಟೊಮೊಟೊ ಚಟ್ನಿನ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಅದ್ರ ಜೊತೆಗೆ ಆಲೂಗೆಡ್ಡೆ ಪಲ್ಯ ಕೂಡ ಮಾಡಿದ್ದೆ, ಚೆನ್ನಾಗಿತ್ತು. ಸೊ ಇದಿಷ್ಟನ್ನು ಮಾಡಿಕೊಂಡು ನಾನು ತಿಂಡಿ ತಿಂದ್ಕೊಂಡಿದ್ದೆ. ನಮ್ಮನೆಯವ್ರು ಕೂಡ ಬಂದಾಗ ಅವರಿಗೆ ಈರುಳ್ಳಿ ದೋಸೆನ ಹಾಕ್ಕೊಟ್ಟೆ. ನಾನು ಇದೇ ಚಟ್ನಿಗೆ ರೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ಈ ಚಟ್ನಿ ಜೊತೆಗೆ ರೈಸ್ ಆಗಿರ್ಬೋದು, ಚಪಾತಿ, ದೋಸೆ ಎಲ್ಲದೂ ಕೂಡ ತುಂಬಾ ಚೆನ್ನಾಗಾಗುತ್ತೆ, ರೊಟ್ಟಿನೂ ಕೂಡ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ರೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮನೆಯವರು ಬೇಡ, ನನಗೆ ಈರುಳ್ಳಿ ದೋಸೆನೇ ಮಾಡಿಕೊಡು ಅಂತ ಅಂದರು. ಅದಕ್ಕೆ ಈರುಳ್ಳಿ ದೋಸೆನೇ ಮಾಡಿಕೊಡ್ತಾ ಇದ್ದೀನಿ. ಸೊ ಬರಬೇಕಾದ್ರೆ ತುಂಬ ಬಿಸಿಲಿದ್ದಿದ್ದ ಕಾರಣ ಐಸ್ ಕ್ರೀಮ್ ಕೂಡ ತಂದಿದ್ದರು. ಅವರೊಂದು ನಾನೊಂದು ತಿಂದ್ಕೊಂಡ್ವಿ, ಚೆನ್ನಾಗಿತ್ತು ಫ್ಲೇವರ್ ಕೂಡ.
ಸೊ ಇದನ್ನೆಲ್ಲ ಮುಗಿಸ್ಕೊಂಡೆ. ಅವರು ಕೂಡ ಊಟ ಮಾಡಿಕೊಂಡು ಸೊ ಮತ್ತೆ ಡ್ಯೂಟಿಗೆ ಹೋದರು. ಅದಾದಮೇಲೆ ಸ್ವಲ್ಪ ಹೊತ್ತು ಬಿಗ್ ಬಾಸ್ ಕೂಡ ನೋಡಿದೆ. ಬಿಗ್ ಬಾಸ್ ನೋಡಿ ಟೈಮ್ ಸ್ಪೆಂಡ್ ಮಾಡಿದೆ. ಟೈಮ್ ಸ್ಪೆಂಡ್ ಮಾಡೋದ್ರೊಳಗಡೆ ಸಂಜೆ ಆಗೇ ಹೋಯ್ತು. ಸೊ ಊಟಕ್ಕೆ ಅಂತ ಹೇಳಿ ರಸಮ್ ಕೂಡ ಮಾಡ್ಕೊಂಡಿದ್ದೆ. ಇದಿಷ್ಟು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. Thank you all, lots of love.